Hi hello friends, welcome back to my channel. ಏಳು ಹೆಜ್ಜೆಗಳ ಒಡತಿ ಭಾಗ 29. ಸುಹಾಸ್ ಅನುಪ್ರಿಯ ನಿಶ್ಚಿತಾರ್ಥ ಸಾಂಗವಾಗಿ ನೆರವೇರಿತು. ನಿಂಬೆಹಣ್ಣಿನ ಬಣ್ಣದ ಉದ್ದ ಕೈತೋಳಿನ ಟೀ ಶರ್ಟ್ ರಮಣನ ಬಣ್ಣಕ್ಕೆ ಮತ್ತಷ್ಟು ಮೆರುಗು ನೀಡಿತ್ತು. ಆಗಾಗ ಕೈತೋಳನ್ನು ಮೊಣಕೈವರೆಗೂ ಹಿಂದಕ್ಕೆಳೆದು ಸೇರಿಸಿಕೊಳ್ಳುತ್ತಾ ಗತ್ತು ತೋರದೆ ವಿನಯ ಬಿಡದೆ ನೆಂಟರಿಷ್ಟರನ್ನ ಉಪಚರಿಸುವುದರಲ್ಲಿ ತೊಡಗಿಕೊಂಡಿದ್ದ. ಜನರ ಮಧ್ಯೆ ಓಡುವ ಪುಟ್ಟ ಮಕ್ಕಳಾಗಲಿ, ತಾಯಿಯ ಸೊಂಟ ಹತ್ತಿ ಕುಳಿತ ಎಳೆಯ ಮಗುವಾಗಲಿ ಖುಷಿಯಿಂದ ಎತ್ತಿಕೊಂಡು ಮುದ್ದುಗೆರೆಯುತ್ತಿದ್ದ. ಇವನಿಗೆ ಮಕ್ಕಳೆಂದರೆ ಇಷ್ಟವೇನೋ ಎಂಬ ಯೋಚನೆ ಬಂದು ಮನದಲ್ಲಿಯೇ ನಾಚಿಕೊಂಡಿತು ಹುಡುಗಿ. ಅಮ್ಮನ ತೆಕ್ಕೆಯಿಂದ ತಪ್ಪಿಸಿಕೊಂಡ ಮಗುವೊಂದು ಓಡೋಡಿ ಬಂದು ಮಾತನಾಡುತ್ತಾ ನಿಂತಿದ್ದ ರಾಧಾ ಕಾಲಿಗೆ ಅಪ್ಪಿತ್ತು. ಅವಳು ಬಗ್ಗಿ ಆ ಮಗುವನ್ನು ಎತ್ತಿಕೊಳ್ಳುವುದಕ್ಕೂ ಮಗುವಿನ ಹಿಂದೆಯೇ ಓಡಿ ಬಂದ ರಮಣ್ ಬಗ್ಗುವುದಕ್ಕೂ ಸರಿ ಹೋಗಿ ಇಬ್ಬರ ತಲೆಯು ಡಿಕ್ಕಿಯಾಗಿ ಹಾ ಎಂದು ಇಬ್ಬರು ಹಣೆಯುಜ್ಜಿಕೊಂಡರು. ಕಣ್ಣು ಕಾಣಲ್ವಾ ಅನ್ನುತ್ತಾ ಇಬ್ಬರು ಒಟ್ಟಿಗೆ ಹೇಳುವಷ್ಟರಲ್ಲಿ ಬದಿಯಲ್ಲಿಯೇ ಇದ್ದ ಮತ್ತೊಂದು ಮಕ್ಕಳ ಗುಂಪು, ಏ ಆಂಟಿ, ಇನ್ನೊಂದ್ಸಲ ಹೀಗೆ ಡಿಕ್ಕಿ ಮಾಡಿಕೊಳ್ಳದೇ ಇದ್ದರೆ ನಿಮಗೆ ಅಂಕಲ್ಗೆ ಕೋಡು ಬರುತ್ತೆ ನೋಡ್ತೀರಿ, ತಲೆ ತಾಗೊಳ್ಳಿ ಎಂದು ಹಠ ಹಿಡಿದಾಗ ರಮಣ್ ಮೂಗು ಅಪ್ಪಚ್ಚಿ ಮಾಡಿಯಾಗಿದೆ, ಇನ್ನು ನನ್ನ ತಲೆನ ಎರಡು ಹೋಳು ಮಾಡ್ತಾಳೆ ಅಷ್ಟೇ ಎಂದು ಯೋಚಿಸುತ್ತಲೇ ಹೆಜ್ಜೆ ಹಿಂದಿಟ್ಟ. ಆದರೂ ಆ ಮಕ್ಕಳು ಬಿಡಲಿಲ್ಲ. ಕೋಡು ಬಂದೇ ಹೋಯಿತೇನೋ ಅನ್ನುವಷ್ಟರ ಮಟ್ಟಿಗೆ ಗಲಾಟೆ ಎಬ್ಬಿಸಿ ಸುತ್ತಲೂ ಜನರಿದ್ದಾರೆ ಎಂಬುದನ್ನು ನೋಡದೆ ತಾವಂದುಕೊಂಡಿದ್ದನ್ನು ಮಾಡಿಸಿದರು. ಆ ಪುಟ್ಟ ಮಗುವಿಗೂ ಖುಷಿಯಾಗಿ ಚಪ್ಪಾಳೆ ತಟ್ಟಿ ರಾಧಾಳ ಕೆನ್ನೆಗೆ ಮುತ್ತಿಟ್ಟು ರಮಣ್ ತೋಳು ಸೇರಿತ್ತು. ಅವನ ಕಿವಿ ಜಗ್ಗಿ ತಲೆಗೂದಲು ಎಳೆದು ನೋಡಿ ಹೆಗಲು ಕಚ್ಚಿ ಕತ್ತಿನಲ್ಲಿದ್ದ ಸರ ಬಾಯಿಗೆ ತುರುಕಿ ಎಲ್ಲ ರೀತಿಯ ಪರೀಕ್ಷೆಯನ್ನು ಮಾಡಿ ಅವನೆದೆಯ ಮೇಲೆ ಮಲಗಿ ನಿದ್ದೆ ಹೋಗಿತ್ತು. ರಾಧಾ ಮನಸ್ಸಿಗೆ ಆ ದೃಶ್ಯ ಇಳಿದು ಗಂಡ ಮತ್ತಷ್ಟು ಮುದ್ದಾಗಿ ಕಂಡ. ಅವತ್ತಿನ ದಿನದ ಹೆಚ್ಚಿನ ಸಮಯವನ್ನು ರಾಧಾ ರಮಣ್ಣನನ್ನು ನೋಡಿಯೇ ಕಳೆದಳು, ಹೆಮ್ಮೆ, ಪ್ರೀತಿ, ಆಶ್ಚರ್ಯದಿಂದ. ಒಂದಿಬ್ಬರು ಹೆಂಗಸರಂತೂ ರಾಧಾಳ ಬಳಿಯೇ, ನಿಮ್ಮ ಕಡೆ ಹುಡುಗನಾ? ನಮ್ಮಲ್ಲಿ ಒಂದು ಹುಡುಗಿ ಇದೆ, ಆ ಹುಡುಗನ ಅಡ್ರೆಸ್ ಕೊಟ್ಟರೆ ಹುಡುಗನ ತಂದೆ ತಾಯಿ ಬಳಿ ಸಂಬಂಧ ಮಾತಾಡೋಣ ಅಂತ ಎಂದಾಗ, ಅದೇನು ಬೇಕಾಗಿಲ್ಲ, ಇವರನ್ನೇ ಕೇಳಿ ಒಪ್ಕೊಳ್ತಾರೆ ಎಂದು ಇವಳು ಹೇಳಿ ಅವರು ಹೋಗಿ ಹಾಗೆಯೇ ರಮಣ್ಣನ್ನು ಕೇಳಿ ಅವನನ್ನು ಇಕ್ಕಟ್ಟಿಗೆ ಸಿಲುಕಿಸಿದರು. ಸಂಜೆಯಷ್ಟರಲ್ಲಿ ಬಂದವರೆಲ್ಲ ಹೊರಟು ಉಳಿದಿದ್ದು ಮನೆಯವರಷ್ಟೇ. ನಂದನವನದವರು ಹೊರಟು ನಿಂತಾಗ ಅನುಪ್ರಿಯ ತಂದೆ, ಇದೊಂದು ರಾತ್ರಿಯಾದರೂ ಇಲ್ಲೇ ಉಳಿರಿ, ಹೋಗುವಷ್ಟರಲ್ಲಿ ಕತ್ತಲಾಗಿ ಹೋಗುತ್ತೆ, ಮತ್ತಲ್ಲದೆ ಸುಸ್ತು ಬೇರೆ, ಸುಧಾರಿಸಿಕೊಂಡು ಬೆಳಿಗ್ಗೆ ಹೋಗುವಿರಂತೆ ಎಂದಾಗ ಎಲ್ಲರೂ ಒಪ್ಪಿಕೊಳ್ಳಲೇಬೇಕಾಯಿತು.
ತೋಟಕ್ಕೆ ಕರೆದುಕೊಂಡು ಹೋಗಿ ಎಳನೀರು ಕುಯಿಸಿ ಹಾಕಿದರು. ನಿಶ್ಚಯವಾದ ಜೋಡಿ ಅವರದ್ದೇ ಲೋಕದಲ್ಲಿ ವಿಹರಿಸುತ್ತಿದ್ದರೆ ಗಂಡಸರು ರಾಜಕೀಯ, ಹೆಂಗಸರ ಸಾಮ್ರಾಜ್ಯ ಬಟ್ಟೆ ಒಡವೆ ಚರ್ಚೆಯಲ್ಲಿ ಮುಳುಗಿತ್ತು. ರಾಧಾ ಹೀಗೆ ಮುಂದೆ ಹೋಗಿ ತೋಟವನ್ನೆಲ್ಲ ನೋಡಿಕೊಂಡು ಬರ್ತೀನಿ ಎಂದು ಎದ್ದು ಮೈಕೊಡವಿಕೊಂಡು ಹೊರಟಾಗ ಅವಳ ಹಿಂದೆ ರಮಣನು ಹೋದ. ಸುಮಾರು ಮುಂದೆ ಹೋದ ಮೇಲೆ ರಾಧಾ ಒಂದು ಅಡಿಕೆ ಮರಕ್ಕೆ ಒರಗಿ ಕೈಕಟ್ಟಿ ನಿಂತು, ಈ ಜಾಗವೆಲ್ಲ ಎಷ್ಟು ಚೆನ್ನಾಗಿದೆ ಅಲ್ವಾ, ಇಲ್ಲೇ ಮನೆ ಕಟ್ಟಿಕೊಂಡು ಸೆಟಲ್ ಆಗಿಬಿಡಬೇಕು ಎಂದಾಗ ರಮಣ್ಣಾಗಲೇ ತೋಟದ ಮಧ್ಯೆ ಹರಿಯುವ ಪುಟ್ಟ ನೀರಿನ ಕಾಲುವೆಗೆ ಜೋಡಿಸಿದ್ದ ಅಡಿಕೆ ಮರದ ತುಂಡಿನ ಸೇತುವೆ ಮೇಲೆ ಕುಳಿತು ಕಾಲು ನೀರಿಗೆ ಇಳಿಸಿಯಾಗಿತ್ತು. ಹಿಂದಿನಿಂದ ಪ್ರದ್ಯುಮ್ನ ಸ್ವರ ಕೇಳಿ ಬಂತು. ಇದನ್ನೇ ಚೆನ್ನಾಗಿದೆ ಅಂದರೆ ಹೇಗೆ? ಇದನ್ನು ದಾಟಿ ಆ ಕಡೆ ಹೋದರೆ ಬೆಟ್ಟವಿದೆ, ಅಲ್ಲಿಂದ ಸನ್ರೈಸ್ ಎಷ್ಟು ಸೂಪರಾಗಿ ಕಾಣುತ್ತೆ ಗೊತ್ತಾ ಎಂದಾಗ ಅವಳಿಗೆ ಉಮೇದು ಬಂತು. ಇವತ್ತು ಹೇಗಿದ್ರೂ ಇಲ್ಲೇ ಇರೋದಲ್ವಾ, ಬೆಳಿಗ್ಗೆ ಬೇಗ ಎದ್ದು ನೋಡೋಣ ಎಂದು ಉತ್ಸಾಹದಲ್ಲಿ ಹೇಳಿದಾಗ ರಮಣ್ ಒಲ್ಲೆ ಎಂದು ತಲೆಯಾಡಿಸಿಬಿಟ್ಟ. ನಂಗಂತೂ ಸುಸ್ತು, ನಾನೆಲ್ಲಿಗೂ ಬರೋದಿಲ್ಲ ಅಂತ. ಅವಳ ಖುಷಿಗೆ ಬಿದ್ದ ಬ್ರೇಕು ತೆಗೆಯಲು ಪ್ರದ್ಯುಮ್ನನೇ ಬಂದ. ಹೋಗೋಣ, ಅದಕ್ಕೇನು, ನಾನು ಕರ್ಕೊಂಡೋಗ್ತೀನಿ ಅಂದಾಗ ರಾಧಾಗೆ ಮತ್ತಷ್ಟು ಉತ್ಸಾಹ ಹೆಚ್ಚಿತ್ತು. ಮುನ್ನಾ ಅಂತ ಸ್ವಲ್ಪ ದೂರದಿಂದ ಕೂಗೊಂದು ಬಂದಾಗ ಪ್ರದ್ಯುಮ್ನ ಹಣೆ ಸಿಂಟರಿಸಿದ. ಇವಳೊಂದು, ನಾನು ಹೋಗಿ ನೋಡ್ತೀನಿ, ಏನು ಮಾಡಿಕೊಂಡಳೋ. ನೀವು ಬನ್ನಿ, ಕತ್ತಲಾಗ್ತಿದೆ, ಸೊಳ್ಳೆ ಕಚ್ಚೋಕೆ ಶುರುವಾದರೆ ಮುಗ್ದೋಯ್ತು, ನರಕ ಹಿಂಸೆ ಎನ್ನುತ್ತಾ ಪ್ರದ್ಯುಮ್ನ ಅತ್ತ ಹೋಗಿದ್ದೆ. ರಾಧಾ ಆ ಪಾಪದ ಹುಡುಗಿ ಕಂಡ್ರೆ ಅದ್ಯಾಕೆ ಹಂಗಾಡ್ತಾನೋ, ಈ ಗಂಡಸರಿಗೆ ಹೆಣ್ಮಕ್ಳು ಅವರಾಗಿಯೇ ಪ್ರೀತಿ ತೋರಿದ್ರೆ ಕೊಬ್ಬು, ತಾವೇನು ದೊಡ್ಡ ಮಿಸ್ಟರ್ ವರ್ಲ್ಡ್ ಅನ್ಕೊಂಡ್ಬಿಟ್ಟಿದ್ದಾರೆ ಅನ್ನುತ್ತಾ ಸಲುಗೆ ಬಿಡದಿದ್ದರಿಂದ ಬಹುವಚನ ಹೋಗಿ ಏಕವಚನಕ್ಕಿಳಿದಿತ್ತು. ಏನು ಪಾಪದ ಹುಡುಗಿನಾ ಅಂತ ರಮಣನಿಗೆ ಆಶ್ಚರ್ಯವಾಗಿತ್ತು. ಆ ಅಮೈರಾ ನನ್ನ ಜೊತೆ ಸ್ವಲ್ಪ ಆತ್ಮೀಯವಾಗಿದ್ರೂ ಹುರ್ಕೊಂಡು ಸಾಯ್ತಿದ್ದೆ, ಇವಳಿಗೆ ಪಾಪ ಅಂತಿದ್ದೀಯಾ ಅಂದ. ಇವಳು ಪಾಪವೇ, ಅವಳಿಷ್ಟಪಡುವ ಪ್ರದ್ಯುಮ್ನ ಒಲಿಸಿಕೊಳ್ಳೋಕೆ ಹಾಗಾಡ್ತಿದ್ದಾಳೆ ಅಷ್ಟೆ. ಅದು ಅಲ್ಲದೆ ಇವಳನ್ನು ನೋಡಿದರೆ ಇವಳಿಗೆ ಕೆಟ್ಟ ಆಲೋಚನೆ ಇದೆ ಅಂತ ಅನ್ಸಲ್ಲ, she seems innocent. ಆದರೆ ಆ ಅಮೈರಾ, ಅವಳನ್ನು ಮೊದಲನೇ ಸಲ ನೋಡಿದಾಗಲೇ ನನಗೆ ನೆಗೆಟಿವ್ ವೈಬ್ ಬಂದಿತ್ತು ಅಂದಾಗ. ಅಷ್ಟರಲ್ಲಿ ರಮಣ್ ಅಲ್ಲಿಂದ ಎದ್ದು ಬಂದಿದ್ದ. ಇವತ್ತು ನಿನಗೆ ಎಷ್ಟು ಪ್ರಪೋಸಲ್ಗಳು ಬಂದಿದೆ ಗೊತ್ತೇನು ಅಂದ. ಬರದೇ ಏನು, ನನಗೂ ಬರ್ತಿತ್ತು, ಆದರೆ ಕತ್ತಿಗೊಂದು ತಾಲಿ, ಕಾಲ್ಬೆರಳುಗಳಿಗೆ ಕಾಲುಂಗುರ ಹಾಕಿಕೊಳ್ಳುತ್ತೀವಲ್ಲ, ಮದುವೆಯಾಗಿದೆ ಅಂತ ತಿಳಿಸೋ ಲಾಂಛನಗಳು. ನಿಮಗೂ ಅದೆಲ್ಲ ಇದ್ದಿದ್ರೆ ಆಗ ಲೆಕ್ಕ ಇಡಬಹುದಿತ್ತು ಅಂದ್ಲು. ಆಯ್ತಮ್ಮ ತಾಯಿ, ನಿನ್ನ ಹತ್ರ ವಾದ ಮಾಡೋ ಬದಲು ಈ ಅಡಿಕೆ ಮರಕ್ಕೆ ತಲೆ ಹೊಡೆದುಕೊಳ್ಳೋದು ಒಳ್ಳೆಯದು ಅಂತ ಕೈ ಮುಗಿದ. ಗಂಡನ ಕತ್ತಿಗೆ ಜೋತು ಬಿತ್ತು ಹುಡುಗಿ.
ನಿಮಗೆ ನಾನೆಷ್ಟು ಕಾಟ ಕೊಡ್ತೀನಲ್ಲ, ನೀವಾಗಿದ್ದಕ್ಕೆ ಹೇಗೋ ತಡೆದು ಕೊಡ್ತೀರಾ, ನಾನಿನ್ಮೇಲೆ ಹಾಗೆಲ್ಲ ಮಾಡೋಲ್ಲ ಎಂದಳು ಪಶ್ಚಾತ್ತಾಪದಿಂದ. ನೀನು ಕಾಟ ಕೊಡದೆ ಇದ್ರೆ ನನಗೆ ಬೇಜಾರು ಎಂದು ಮೃದುವಾಗಿ ಅವಳ ಕೆನ್ನೆ ತಟ್ಟಿ ಮಾತು ಬದಲಾಯಿಸಿದ. ಇವತ್ತು ಕೇಳಿಕೊಂಡು ಬಂದಿದ್ದರಲ್ಲಿ ಒಳ್ಳೆ ಹುಡುಗಿ ಇದ್ರೆ ನಿಂಗೆ ಕೈಕೊಟ್ಟು ಅವಳನ್ನು ಕಟ್ಟಿಕೊಳ್ಳೋಕೆ ನಾನಂತೂ ರೆಡಿ ಅಂದ. ನೀವು ಕಟ್ಟಿಕೊಳ್ಳೋಕೆ ರೆಡಿ, ಆದರೆ ಅವರು ನಿಮ್ಮನ್ನ ಕಟ್ಟಿಕೊಳ್ಬೇಕಲ್ಲ ಈ ಕಪಿಮೂತಿನ ಅಂತ ಅಷ್ಟು ಹೇಳಿ ಬಿರಬಿರನೆ ಹೋದವಳನ್ನು ನೋಡಿ ಅವನಿಗೆ ನಗು ಬಂತು. ಬೆಳಿಗ್ಗೆ ರಮಣ್ ಎದ್ದಾಗ ದೊಡ್ಡವರಷ್ಟೇ ಇದ್ದಿದ್ದು. ರಾಧಾ, ಪ್ರದ್ಯುಮ್ನ ಅವರಿಬ್ಬರೇ ಅಲ್ಲದೆ ಉಳಿದ ಸುಹಾಸ್, ಅನು ಸಮೇತ ಮಕ್ಕಳೆಲ್ಲ ಸೂರ್ಯೋದಯ ನೋಡಲು ಹೋಗಿಬಿಟ್ಟಿದ್ದರು. ರಮಣನಿಗೆ ಯಾರೂ ಕಾಣದೆ ಚಕಿತನಾಗಿಯೇ ಅರುಂಧತಿಯ ಬಳಿ ಕೇಳಿದ. ಅವರೆಲ್ಲರೂ ಗುಂಪು ಕಟ್ಟಿಕೊಂಡು ಆಗಲೇ ಸನ್ರೈಸ್ ನೋಡೋಕೆ ಹೋಗಾಯ್ತು. ತಿಂಡಿನೂ ಅಲ್ಲೇ ಮಾಡ್ತಾರಂತೆ. ಬೆಳಗಿನ ಜಾವವೇ ಎದ್ದು ನಿನ್ನೆ ಮಾಡಿದ್ದನ್ನೇ ಬಿಸಿ ಮಾಡಿಕೊಂಡು ತಗೊಂಡು ಹೋಗಿದ್ದಾರೆ ಅಂದರು. ನನ್ನ ಕರೀಲೇ ಇಲ್ಲ ಅಂತ ಬೇಜಾರಿನಿಂದ ಹೇಳಿದ. ನಿನ್ನ ಹೆಂಡ್ತಿನ ಕೇಳಿದ್ದಕ್ಕೆ ಅವರು ಬರೋದಿಲ್ಲ, ಸುಸ್ತಾಗಿದೆ, ಎಬ್ಬಿಸಬೇಡಿ, ನಾವಷ್ಟೇ ಹೋಗ್ತಿದ್ದೀವಿ ಅಂತ ಹೇಳಿ ಹೋದ್ಲು ಅಂದರು. ರಮಣನಿಗೆ ನಖಶಿಖಾಂತ ಕೋಪ ಬಂದು ಹುರಿದು ಹೋಯಿತು. ಅವನಿಗೂ ಇಷ್ಟವಿತ್ತು. ಸ್ವಲ್ಪ ಒತ್ತಾಯ ಮಾಡಿಸಿಕೊಂಡು ಬಿಗುಮಾನ ತೋರಿಸಿ ಹೋಗೋಣವೆಂದುಕೊಂಡಿದ್ದ. ನಾನು ಹೋಗ್ತೀನಿ ಎಂದು ದಾರಿ ಗೊತ್ತಿದ್ದ ಕೆಲಸದ ಆಳೊಬ್ಬನನ್ನು ಕರೆದುಕೊಂಡು ಸರಿಯಾದ ಸಮಯಕ್ಕೆ ಹೋದ. ಇವರೆಲ್ಲರೂ ಬೆಟ್ಟ ಹತ್ತಿ ಏದುಸಿರು ಬಿಡುತ್ತಿದ್ದರು. ಆಗ ತಾನೇ ಗುಡ್ಡಗಳ ಮಧ್ಯದಿಂದ ಸೂರ್ಯ ನಿಧಾನವಾಗಿ ಮೇಲೇಳುತ್ತಿದ್ದ. ಅದನ್ನು ನೋಡಿಯೇ ಇಬ್ಬನಿ ನಾಚಿ ಕರಗುತ್ತಿತ್ತು. ಮನಸ್ಸಿಗೆ ಚೇತೋಹಾರಿಯಾಗುವಂಥ ಸುಂದರ ದೃಶ್ಯವದು. ವಿರಾಗಿಯನ್ನು ಕವಿಯನ್ನಾಗಿ ಮಾಡಬಲ್ಲಂಥ ಪ್ರಕೃತಿಯ ಕಲಾತ್ಮಕತೆ. ವಾವ್ ಎಂಬ ಉದ್ಗಾರವೂ ಆ ಸೊಬಗಿಗೆ ಕಡಿಮೆಯೇ ಅನ್ನಬಹುದು. ರಾಧಾ ಪಕ್ಕ ಬಂದು ನಿಂತ ಗಂಡನನ್ನು ವಾರೆಗಣ್ಣಲ್ಲಿ ನೋಡಿ ಮನದಲ್ಲಿಯೇ ನಕ್ಕಳು. ರಮಣ್ ಇಷ್ಟೊಳ್ಳೆ ಸೀನ್ನ ಮಿಸ್ ಮಾಡಿಕೊಂಡು ಬಿಡ್ತಿದ್ದೆನಲ್ಲ ಎಂದುಕೊಂಡ. ತಂದಿದ್ದ ಚಾಪೆಯನ್ನು ಅಲ್ಲೇ ಹಾಸಿ ಸ್ವಲ್ಪ ಹೊತ್ತು ಹಾಗೆಯೇ ಕುಳಿತಿದ್ದು ಬೆಳಕು ಕೊಂಚ ಜಾಸ್ತಿ ಹರಿಯುತ್ತಲೇ ತಿಂಡಿಯನ್ನೆಲ್ಲ ತೆಗೆದರು. ಏನಿರಬಹುದು ಅಂತ ಬಗ್ಗಿ ನೋಡಿದ ರಮಣ್ ಕುತೂಹಲದಿಂದ, ಚಿತ್ರಾನ್ನ, ಮತ್ತೇನೂ ಇಲ್ವಾ ಅಂದ. ಇಲ್ಲ, ಇಷ್ಟೇ, ನಿನ್ನೆ ಮಾಡಿರೋ ಅನ್ನನೇ ಚಿತ್ರಾನ್ನ ಮಾಡಿಕೊಂಡು ಬಂದಿರೋದು ಅಂದಾಗ ರಮಣ್ಗೆ ಮೊಸರಿಲ್ಲದೆ ಚಿತ್ರಾನ್ನ ಸೇರುತ್ತಿರಲಿಲ್ಲ. ಅಲ್ಲೆಲ್ಲೂ ಮೊಸರು ಕಾಣಲಿಲ್ಲ. ಅಯ್ಯೋ, ಮತ್ತೆ ವಾಪಸ್ಸು ಹೋಗೋವರೆಗೂ ಉಪವಾಸನಾ? ಅವನಿಗೆ ಬೇರೆಯವರು ತಿನ್ನುವುದು ನೋಡಿ ನೋಡಿಯೇ ಮತ್ತಷ್ಟು ಹಸಿವು ಹೆಚ್ಚಾಗಿತ್ತು. ರಾಧಾ ತಂದಿದ್ದ ಚೀಲದಲ್ಲಿ ತಡಕಾಡಿ ಪುಟ್ಟ ಡಬ್ಬಿಯೊಂದು ತೆಗೆದು ಅವನ ಪೇಪರ್ ಪ್ಲೇಟ್ ಮೇಲಿಟ್ಟಳು. ನೋಡುತ್ತಲೇ ಕಣ್ಣರಳಿಸಿದ. ಮೊಸರು ಅಂತ. ನೀವು ಬರ್ತೀರಾ ಅಂತ ಗೊತ್ತಿದ್ದೇ ತಂದಿದ್ದು. ನಮ್ಮ ದೇವರ ಸತ್ಯ ನಮಗೆ ಗೊತ್ತಿರೋದಿಲ್ವಾ ಎಂದು ಪಿಸುಗುಟ್ಟಿದಳು.
ಇಷ್ಟೊಳ್ಳೆ ಜಾಗಕ್ಕೆ ಬಿಟ್ಟು ಬಂದಿದ್ದೀಯಲ್ಲ, ಏನು ಹೆಂಡ್ತೀನೇ ನೀನು ಎಂದು ಅಸಮಾಧಾನದಿಂದ ನುಡಿದ. ಅವಳಿಗದರ ಮೇಲೆಲ್ಲ ಗಮನವಿಲ್ಲ. ಪ್ರದ್ಯುಮ್ನ ಅಂತೂ ಹೊಗಳಿದ್ದೇ ಹೊಗಳಿದ್ದು. ಗುಡ್ಡ ಏರುವ ಸ್ಪರ್ಧೆ ಮಾಡಿದ್ವಿ. ರಾಧನ್ನ ಬಿಟ್ಟು ಮತ್ಯಾರೂ ಒಂದು ಸಾರಿಯೂ ನಿಲ್ಲದೆ ಹತ್ತಿಲ್ಲ. ಅಬ್ಬಾ ಎಂಥ ಹುಡುಗಿ. ಈ ಮಯೂರಿ ಅಂತೂ 10 ನಿಮಿಷ ಅಲ್ಲೇ ಕುಳಿತು ಬಿಟ್ಟಿದ್ಲು. ಸೋಂಬೇರಿ ಅಂದ. ರಾಧಾ ಮತ್ತೆ ದಿನಾ ಬೆಳಿಗ್ಗೆ ಬೇಗ ಎದ್ದು ನಮ್ಮ ಏರಿಯಾ ಗ್ರೌಂಡಲ್ಲಿ 10 ರೌಂಡ್ ಓಡಲ್ವಾ, ಮೇಲಿಂದ ಎಕ್ಸಸೈಸ್ ಬೇರೆ. ಅದು ನಿಜವೂ ಆಗಿತ್ತು. ಏನು ತಪ್ಪಿದರೂ ದಿನವೂ ಎದ್ದು ದೇಹ ದಂಡಿಸುವುದನ್ನು ತಪ್ಪಿಸುತ್ತಿರಲಿಲ್ಲ ಆಕೆ. ರಮಣ್, ಜಾಸ್ತಿ ಕೊಚ್ಕೋಬೇಡ, ನಂಗಿನ್ನೂ ನಿನ್ನ ಮೇಲಿನ ಸಿಟ್ಟು ಕಡಿಮೆಯಾಗಿಲ್ಲ ಅಂದಾಗ ಅದಕ್ಕೆ ಅವನಿಗೆ ರಾಧಾ ಇಂದ ಸಿಕ್ಕ ಪ್ರತ್ಯುತ್ತರ ಸೊಟ್ಟ ಮೋತಿ. ಬೆಳಿಗ್ಗೆ 9 ಗಂಟೆಗೆಲ್ಲ ಹೊರಟು ಮಧ್ಯಾಹ್ನವಾಗುವಷ್ಟರಲ್ಲಿ ನಂದನವನ ತಲುಪಿದರು. ರಮಣ್ ಬೆಳಗಿನ ಹೊಟ್ಟೆ ಉರಿಯನ್ನೇ ಹೊತ್ತು ತಂದು ರಾಧಾಗೆ ತವರಿನಲ್ಲಿ ಉಳಿದಿದ್ದು ಸಾಕು, ನಮ್ಮ ಮನೆಗೆ ವಾಪಸ್ಸು ಹೋಗೋಣವೆಂದು ಹೇಳಿ ಹೇಳಿ ಅವಳಿಗೂ ತಲೆ ಚಿಟ್ಟು ಹಿಡಿಸಿದ್ದ. ಎಲ್ಲಿದೆ ನಿನ್ನ ಬಟ್ಟೆ, ತುಂಬು ಬ್ಯಾಗಿಗೆ, ಊಟ ಆಗ್ತಿದ್ದ ಹಾಗೆ ಹೊರಡೋದೆ ಎಂದಾಗ. ಹೀಗೆ ಅಂತ ಗೊತ್ತಿದ್ರೆ ಮದುವೆನೇ ಆಗ್ತಿರಲಿಲ್ಲ ಅಂತ ಎಷ್ಟೋ ಬಾರಿ ಗೊಣಗಿಕೊಂಡಳು. ಅವಳು ಯಾವುದೇ ಪ್ರತಿಕ್ರಿಯೆ ತೋರದೆ ಕುಳಿತಾಗ ತಾನೇ ಅವಳ ಕಪಾಟು ತೆಗೆದ. ಕೂಗಿದಳು ಹೊರಗೆ ಕುಳಿತವರಿಗೆ ಕೇಳದಂತೆ. ಹೆಣ್ಣು ಮಕ್ಕಳ ಬೀರು ಅದು, ಹಾಗೆಲ್ಲ ತೆಗಿಬಾರ್ದು, ಅಷ್ಟು ಗೊತ್ತಾಗೋದಿಲ್ವಾ? ನನ್ನದಷ್ಟೇ ಅಲ್ಲ, ತಂಗಿದು ಪರ್ಸನಲ್ ಥಿಂಗ್ಸ್ ಇರುತ್ತೆ, have some manners ಅಂದ್ಲು. ತಟ್ಟನೆ ತೆಗೆದ ಬಾಗಿಲನ್ನು ಹಾಗೆ ಮುಚ್ಚಿ ರಮಣ್, ಸಾರಿ, ನನಗೆ ಈ ಸೂಕ್ಷ್ಮ ಹೊಳಿಲೇ ಇಲ್ಲ ಎಂದು ಕ್ಷಮೆ ಕೇಳಿದ. ಹೊರಗೆ ಕುಳಿತ ಅನುಪಮ, ನೋಡಿ ಮಾವ, ಇಬ್ಬರು ಎಷ್ಟು ಚೆನ್ನಾಗಿ ಹೊಂದಿಕೊಂಡು ಹೋಗ್ತಿದ್ದಾರೆ ಎಂದಾಗ ಲಕ್ಷ್ಮೀ ನರಸಿಂಹಯ್ಯ, ನಾನು ಅದಕ್ಕೆ ಹೇಳಿದ್ದು, ಜಗಳ ಮಾಡಿಕೊಂಡರೂ ಪರವಾಗಿಲ್ಲ, ಅವರಿಬ್ಬರನ್ನ ಒಬ್ಬಂಟಿಯಾಗಿ ಬಿಡಿ, ಕ್ರಮೇಣ ಹೊಂದಿಕೊಳ್ತಾರೆ ಅಂತ. ಇಬ್ಬರು ಶತ್ರುಗಳನ್ನು ಒಂದೇ ಕಡೆ ಒಬ್ಬಂಟಿಯಾಗಿ ಬಿಟ್ಟರೆ ಅವರೇ ಗೆಳೆಯರಾಗ್ತಾರೆ. ಇವರಂತೂ ಗಂಡ ಹೆಂಡತಿಯರು. ಅನುಸರಿಸಿಕೊಂಡು ಹೋಗದೆ ಬೇರೆ ದಾರಿ ಸಹ ಇರಲಿಲ್ಲ ಎನ್ನುತ್ತಲೇ ಮೀಸೆ ತಿರುವಿಕೊಂಡರು. ಸುಹಾಸ್ ನಕ್ಕುಬಿಟ್ಟ. ಈ ರಮಣ್ ರಾಧಾ ಮೊದಲು ಸೀಗೆ ಎಣ್ಣೆ ಸೀಗೆಕಾಯಿ ಆಗಿದ್ದವರು ಈಗ ಹಾಲು ಜೇನಿನ ಹಾಗೆ ಆಗಿದ್ದಾರೆ. ಹೆಂಡತಿ ಹಿಂದೆ ಓಡಾಡೋದೇ ಕೆಲಸ ಅವನಿಗೆ ಅಂದಾಗ, ಬಾಯ್ಮುಚ್ಚು ಅಯೋಗ್ಯ, ಅವನ್ನ ಹಾಡಿಕೊಂಡು ನಗ್ತೀಯಾ? ನಿನ್ನದು ಮದುವೆ ಆಗಲಿ, ನೀನು ನಿನ್ನ ಹೆಂಡತಿ ಸೆರಗು ಹಿಡಿದುಕೊಂಡು ಅಲಿಯೋನೆ ಎಂದು ಲಕ್ಷ್ಮೀ ನರಸಿಂಹಯ್ಯ ಗದರಿದಾಗ ಸುಹಾಸ್ ತೆಪ್ಪಗಾದ. ಸೆರಗಿನ ತುದಿಯಲ್ಲಿ ಕನ್ನಡಕ ಒರೆಸಿಕೊಳ್ಳುತ್ತಾ ಲಕ್ಷ್ಮಮ್ಮ, ಅವನಿಗ್ಯಾಕೆ ಬೈತೀರಾ? ಮದುವೆಯಾದ ಹೊಸದರಲ್ಲಿ ನೀವು ಹೀಗೆ ನಿಮ್ಮಪ್ಪನಿಂದ ಉಗಿಸಿಕೊಂಡಿದ್ದು ಮರೆತೋಯ್ತಾ ಎಂದಾಗ ಸುಹಾಸನಿಗೆ ಗೆಲುವಿನ ನಗು. ಲಕ್ಷ್ಮೀ ನರಸಿಂಹಯ್ಯನಂಥ ಶಿಸ್ತಿನ ಮಿಲ್ಟ್ರಿ ಮನುಷ್ಯನನ್ನು.
ಗಪ್ ಚುಪ್ ಆಗಿಸೋ ತಾಕತ್ತಿದ್ದಿದ್ದು ಲಕ್ಷ್ಮಮ್ಮನಿಗೆ ಮಾತ್ರ. ಆ ಕಲೆ ಎಷ್ಟೋ ಸಲ ಉಪಯೋಗಕ್ಕೆ ಬಂದಿತ್ತು. ರಮಣ್ ಹಿಡಿದ ಪಟ್ಟು ಬಿಡದೆ ರಾಧಾಳನ್ನು ವಾಪಸ್ಸು ಗೂಡಿಗೆ ಕರೆದೊಯ್ದ. ಧೂಳು ಹೊಡಿ, ಚಿಕ್ಕ ಬೇರೆ ಇಲ್ಲ, ಭಯಂಕರ ಶಕ್ತಿ ಇದೆ ಅಂತ ಬಿಲ್ಡಪ್ ಕೊಡ್ತಿದ್ದೀಯಲ್ಲ ಅಂದಾಗ ನಾನು ಹೋಗಿ ಮಲಗ್ತೀನಿ, ಉಫ್ ಸುಸ್ತಾಯ್ತಪ್ಪ ಅನ್ನುತ್ತಾ ಮೈ ಮುರಿದಾಗ ಅವಳಿಗೂ ವಿಶ್ರಾಂತಿ ಬೇಕಾಗಿತ್ತು. ಆಮೇಲೆ ಮಾಡ್ತೀನಿ ಅಂದ್ಲು. ಆಮೇಲೆಲ್ಲ ಏನಿಲ್ಲ, ಮಾಡು ಈಗಲೇ, ಸಂಜೆ ಆದಮೇಲೆ ಮನೆ ಧೂಳು ಹೊಡೆಯೋಗಿಲ್ಲ ಗೊತ್ತಿಲ್ವಾ ಎಂದಾಗ ಅಯ್ಯೋ ಸುಸ್ತು ಅಂದ್ಲು. ಏನಿಲ್ಲ, ಎಲ್ಲ ಬರೀ ಹೋಳು ಅಂತಾಯಿತು ಅಂದಾಗ ಕೆರಳಿ ಮನೆಯನ್ನೆಲ್ಲ ಪಳಪಳ ಅಂತ ಹೊಳೆಯೋ ಹಾಗೆ ಮಾಡ್ತೀನಿ ಅಂತ ಪಣ ತೊಟ್ಟಳು. ಪೊರಕೆ ಹಿಡಿದು ಹೊಕ್ಕಿದ್ದು ಅಮೈರ ಉಳಿದಿದ್ದ ಕೋಣೆಗೆ. ಮಂಚದಡಿ ಬಗ್ಗಿದಾಗ ಒಂದಷ್ಟು ಶಾಪಿಂಗ್ ಬಿಲ್ಗಳು, ಕ್ರೆಡಿಟ್ ಕಾರ್ಡ್ ಸ್ಟೇಟ್ಮೆಂಟ್ಗಳ ಪೇಪರ್ಸ್ಗಳು ಬಿದ್ದಿದ್ದವು. ರಾಧಾಗೆ ಮೈಯೆಲ್ಲ ಹುರಿದು ಹೋಯಿತು. ಮಹಾರಾಣಿಗೆ ಕಸಗಳನ್ನು ಡಸ್ಟ್ಬಿನ್ನಿಗೆ ಹಾಕಬೇಕು ಅನ್ನೋ ಕಾಮನ್ ಸೆನ್ಸ್ ಸಹ ಇಲ್ಲ. ಇವಳಿಗಲ್ಲ ಬೈಬೇಕಾಗಿರೋದು, ಇಷ್ಟೊಂದು ಮಹಿಳಾ ಮಣಿಗಳ ಫ್ಯಾನ್ ಫಾಲೋವಿಂಗ್ ಇಟ್ಕೊಂಡಿರೋ ಆ ನನ್ನ ಪತಿ ಮಹಾಶಯನಿಗೆ ಅನ್ನುತ್ತಾ ಅವಳ ಕೋಪ ರಮಣ್ ಕಡೆಗೆ ತಿರುಗಿತ್ತು. ಮಂಚದ ಕೆಳಗಿನಿಂದ ಆ ಕಾಗದಗಳನ್ನೆಲ್ಲ ತೆಗೆದು ನೋಡಿದಳು. ಎಷ್ಟೊಂದು ಶಾಪಿಂಗ್ ಮಾಡ್ತಾಳೆ ಈ ದೊರೆಸಾನಿ ಮೊಮ್ಮಗಳು ಅಂದುಕೊಳ್ಳುತ್ತಾ ಮುದ್ದೆ ಕಟ್ಟಿ ಎಸೆಯಬೇಕೆಂದುಕೊಳ್ಳುವಷ್ಟರಲ್ಲಿ ಕ್ರೆಡಿಟ್ ಕಾರ್ಡ್ ಸ್ಟೇಟ್ಮೆಂಟ್ ಮೇಲಿನ ಹೆಸರಿನತ್ತ ಅವಳ ಗಮನ ಹರಿಯಿತು. ಅಮೈರಾ ಖುರಾನ? ಇವಳು ಖುರಾನನಾ? ಅನಘ ಕಿಶನ್ ಸಹ ಖುರಾನ. ಇವರುಗಳ ಮಧ್ಯೆ ಸಂಬಂಧ ಇರಬಹುದಾ? ಹಾಳಾದವಳು, ಏನಾದರೂ ಆಗಲಿ, ತೊಲಗಿ ಹೋಯಿತಲ್ಲ ಅಷ್ಟು ಸಾಕು ಎಂದವಳಿಗೆ ಅವಳ ಚಿಕ್ಕಪ್ಪ ಕೆಲ ದಿನಗಳ ಹಿಂದೆ ರಮಣನ ಬ್ಲಡ್ ಸ್ಯಾಂಪಲ್ಗೆ ಬೇರೆ ಡಾಕ್ಟರ್ಗಳಿಂದ ಟೆಸ್ಟ್ ಮಾಡಿಸಿ ಅದರಲ್ಲಿರೋ ಡ್ರಗ್ಸ್ ಕಂಟೆಂಟ್ಗಳ ಬಗ್ಗೆ ಹೇಳುತ್ತೇನೆಂದಿದ್ದು ನೆನಪಾಯಿತು. ತನಗೆ ತಾನೇ ಬೈದುಕೊಂಡಳು. ನಾನಿಷ್ಟು ಕೇರ್ಲೆಸ್ ಆಗಿರೋಕೆ ಹೇಗೆ ಸಾಧ್ಯ? No no, I have to be alert ಅಂತ ಸೀತಾರಾಮ್ಗೆ ಕಾಲ್ ಮಾಡಿದಾಗ ರಿಪೋರ್ಟ್ ಎಲ್ಲ ಬಂದಿದೆ, ಆದರೆ ಆವಾಗಷ್ಟು ದಿನ ಆ ಡಾಕ್ಟರ್ ಊರಿನಲ್ಲಿ ಇರಲಿಲ್ಲ, ಆಮೇಲೆ ನಾವು ಎಂಗೇಜ್ಮೆಂಟ್ ಅಂತ ಬ್ಯುಸಿಯಾಗಿ ಹೋದ್ವಿ, ನಾನು ರಿಪೋರ್ಟ್ ಕಲೆಕ್ಟ್ ಮಾಡಿ ನಿನಗೆ ಹೇಳ್ತೀನಿ ಎಂದಿದ್ರು. ಅದೊಂದು ರೂಮು ಹಾಲಿನ ಧೂಳು ಒಡೆಯುವಷ್ಟರಲ್ಲಿ ಚಿಕ್ಕ ಗಂಟು ಮೂಟೆಯೊಂದಿಗೆ ಹಾಜರಾದ. ಸುಮಾ ಮೊದಲಿಗಿಂತ ಎಷ್ಟೋ ವಾಸಿ, ನನ್ನತ್ರ ಎಷ್ಟು ಚೆನ್ನಾಗಿ ಮಾತಾಡ್ತಾಳೆ ಗೊತ್ತಾ ಅಂತ ನುಲಿಯುತ್ತಲೇ ಹೇಳಿದ. ಇದನ್ನು ಹೇಳಲೇ ಇಷ್ಟು ಬೇಗ ಓಡಿ ಬಂದಿದ್ದಾನೋ ಏನೋ ಎಂದುಕೊಂಡಳು ರಾಧಾ.
ರಾಧಾ ಅಕ್ಷಿ ಅಕ್ಷಿ ಎಂದು ಎರಡು ಮೂರು ಬಾರಿ ಸೀನುತ್ತಲೇ ತನ್ನ ಕೋಣೆ ಹೊಕ್ಕಾಗ ರಮಣ್ ಸಣ್ಣದೊಂದು ನಿದ್ದೆ ಮುಗಿಸಿ ಎದ್ದು ಲ್ಯಾಪ್ಟಾಪ್ ಹಿಡಿದು ಕುಳಿತಿದ್ದ. ಏನಾಯ್ತು ಎಂದು ಕಣ್ಣಿನಲ್ಲೇ ಕೇಳಿದಾಗ, ನನಗೆ ಧೂಳು ಅಂದರೆ ಅಲರ್ಜಿ, ಸೀನು ಶುರುವಾಗಿ ಮೂಗು ಗಂಟಲು ಕಟ್ಟಿಬಿಡುತ್ತೆ ಅಂದ್ಲು. ಆಗ ಅವಳಿಗೆ ಅರುಂಧತಿ ನೆನಪಾದರು. ರಮಣನಿಗೆ ತಾನು ಹಿಂಬಾಲಿಸಿಕೊಂಡು ಹೋದ ವ್ಯಕ್ತಿ ಮತ್ತು ತನ್ನ ಮಾವನ ಚೆಹರೆ ಹೋಲಿಕೆಯಾಗುತ್ತೆ ಎಂದಾಗ ಅವನು ನಕ್ಕ. ಅಲ್ಲ ಕಣೆ ಪೆದ್ದಿ, ಅವರು ಬದುಕಿದ್ರೆ ನಿಮ್ಮ ಅತ್ತೆನ ನೋಡೋಕೆ ಬರ್ತಿರ್ಲಿಲ್ವಾ? ಆ ಆಕ್ಸಿಡೆಂಟ್ ಸುಮಾರು 25-26 ವರ್ಷಗಳ ಹಿಂದೆ ಆದ ಘಟನೆ. ಅವರಿಬ್ಬರದು ಲವ್ ಮ್ಯಾರೇಜ್ ಬೇರೆ. ಇಷ್ಟಿದ್ದಾಗ ಅವರು ಬದುಕಿದ್ದಾಗ ಒಂದು ಸಲವೂ ನೋಡೋಕೆ ಬರದೆ ಇರೋಕೆ ಹೇಗೆ ಸಾಧ್ಯ? ಅತ್ತೆಯ ಬಳಿ ಎಲ್ಲ ಡಾಕ್ಯುಮೆಂಟ್ಸ್ ಬೇರೆ ಇದೆ ಅಂತೀಯ. ಅವರಿಗೆ ಅಣ್ಣನೋ ತಮ್ಮನೋ ಇರಬಹುದಲ್ವಾ? ಅವರನ್ಯಾರನ್ನೋ ನೋಡಿ ಕನ್ಫ್ಯೂಸ್ ಆಗಿದ್ದೀಯಾ ಅನ್ಸುತ್ತೆ ಎಂದಾಗ ಅವಳಿಗೂ ಇರಬಹುದೆನ್ನಿಸಿತು. ಆ ವಿಷಯ ಅಲ್ಲಿಗೆ ಬಿಟ್ಟು ಎದ್ದು ಮೂಲೆಯ ಮೇಜಿನ ಮೇಲಿದ್ದ ಪುಸ್ತಕದ ಮೇಲೆ ಬಟ್ಟೆಯಿಂದ ಧೂಳು ಹೊಳೆಯತೊಡಗಿದಳು. ಇದೇನಿದು ಪುಸ್ತಕ ಅನ್ನುತ್ತಾ ತನ್ನ ಕಣ್ಣು ಈ ಕಡೆ ಜಾಸ್ತಿ ಕುತೂಹಲ ತೋರಿಸಿಯೇ ಇಲ್ಲವಲ್ಲ ಅಂತ ಮೇಲಿನ ಒಂದು ಪುಸ್ತಕ ತೆಗೆದಳು. ಅದತ್ ಸಮೋಯ ಜರೂರತ್ ತುಮ್ ಹಿ ಹೋ ಮೇರಿ ಪೆಹಲಿ ಔರ್ ಆಖರಿ ಮೊಹಬ್ಬತ್ ಅಂತ ಇತ್ತು. ಮತ್ತೊಂದು ಪೇಜ್ ತೆಗೆದಳು. You are my heart and soul, I will love you forever long ಅಂತ ಇತ್ತು. ಅದ್ಯಾವುದೂ ಕೇವಲ ಪುಸ್ತಕದಲ್ಲಿನ ವಾಕ್ಯಗಳಾಗಿರಲಿಲ್ಲ. ಅಲ್ಲಿ ಬರೆದಿದ್ದರ ಒಂದೊಂದು ಅಕ್ಷರಕ್ಕೂ ಭಾವನೆಗಳ ಜೀವಂತಿಕೆ ತುಂಬಿ ಸತ್ಯವಾಗುವ ಹಾಗೆ ನಡೆದುಕೊಳ್ಳುತ್ತಿದ್ದ ಗಂಡ ರಮಣ್. ಅದರಲ್ಲೇನೂ ಅನುಮಾನವಿಲ್ಲ ಅವಳಿಗೆ. ಆದರೂ ಓದಿದವಳಿಗೆ ಜೋರು ನಗು ಬಂತು. ನೀವ್ಯಾವಾಗ ಕವಿಯಾಗಿದ್ದು ಅಂದಾಗ ಪಟ್ಟನೆ ಲ್ಯಾಪ್ಟಾಪ್ ಮುಚ್ಚಿದ. ಯಾಕೆ ನಗ್ತೀಯಾ? ನಿನ್ನತ್ರ ಆಗೆಲ್ಲ ಎಷ್ಟು ನೇರವಾಗಿ ಹೇಳಿದ್ರೂ ನಿನ್ನ ದಪ್ಪ ಮೆದುಳಿಗೆ ಹೋಗ್ತಿರ್ಲಿಲ್ವಲ್ಲ, ಆಗ ಬರ್ದಿದ್ದು, ಜೋಪಾನವಾಗಿ ಎತ್ತಿಡು ಅಂದ. ಆ ಪುಸ್ತಕದ ಜೊತೆ ಕೆಳಗಡೆ ಇದ್ದ ಮತ್ತೆರಡು ಪುಸ್ತಕಗಳನ್ನು ಜೋಡಿಸಿ ಹಿಡಿದು ಮೇಲಿಡುತ್ತಿರುವಾಗ ಫೋಟೋವೊಂದು ಪುಸ್ತಕಗಳ ಮಧ್ಯದಿಂದ ಜಾರಿಬಿತ್ತು. ಎರಡೂ ಜಡೆಯನ್ನ ಮೇಲೆ ಕಪ್ಪು ರಿಬ್ಬನ್ನಿಂದ ಎತ್ತಿಕಟ್ಟಿ ಮುಗುಳು ನಗೆ ಸೂಸುತ್ತಿರುವ ಹುಡುಗಿಯ ಫೋಟೋವದು. ನೋಡಿದರೆ ಹೇಳಬಹುದಿತ್ತು 14-15 ವಯಸ್ಸೆಂದು. ತುಂಬಿದ ಹಾಲ್ಗೆನ್ನೆ, ಬಟ್ಟಲು ಕಣ್ಣುಗಳಲ್ಲಿ ವಯಸ್ಸಿಗೆ ತಕ್ಕ ಚಾಂಚಲ್ಯವಿರದೆ ಏನೇನೋ ಸಾಧಿಸುವ ಛಲವಿತ್ತು. ಎದೆಯ ಎಡಭಾಗದ ಮೇಲೆ ಶಾಲೆಯ ಹೆಸರಿನಿಂದ ಮುದ್ರಿತವಾದ ಶರ್ಟ್ ತೊಟ್ಟಿದ್ದಳು. ಎಷ್ಟು ಮುದ್ದಾಗಿದ್ದಾಳಲ್ಲ, ಯಾರಿವಳು, ನಿಮ್ಮ ಹಳೇ ಕ್ರಶಾ ಅಂದ್ಲು. ಅವಳ ಕೈಯಿಂದ ಫೋಟೋ ಕಿತ್ಕೊಂಡ. ನನ್ನ ತಂಗಿ ಅಂದಾಗ ಅವಳಿಗೆ ಆಶ್ಚರ್ಯ. ತಂಗಿನಾ, ಈಗೆಲ್ಲಿದ್ದಾಳೆ ಅಂದಾಗ ತೋರು ಬೆರಳನ್ನು ಮೇಲ್ಮುಖ ಮಾಡಿ ಆಕಾಶ ತೋರಿದ. ರಾಧಾಗೆ ಶಾಕ್ ಮೇಲೆ ಶಾಕ್. ಅಂದರೆ ಅವಳೀಗ ಇಲ್ಲ ಅಂತ. ಗದ್ಗದಿತವಾಯಿತು ರಮಣನ ಸ್ವರ. ನಾನು ನಿನ್ನ ಬಳಿ ಬೇಕಂತ ಮುಚ್ಚಿಡಲಿಲ್ಲ. ನನಗೆ ಈ ಫೋಟೋ ಕಣ್ಣಿಗೆ ಕಂಡ್ರೆ ಆ ದಿನಗಳೆಲ್ಲ ನೆನಪಾಗಿ ಪ್ರಾಣ ಹೋದ ಹಾಗಾಗುತ್ತೆ ಅಂದ. ಅವನ ಭುಜ ಮೆಲ್ಲಗೆ ಅದುಮಿದಳು. ಇರಲಿ, ನನಗರ್ಥವಾಗುತ್ತೆ, ನಡೆದಿದ್ದೇನು ಅಂದಾಗ ಅವಳಿದ್ರೆ ಇಷ್ಟೊತ್ತಿಗೆ ಸುಹಾಸಿನಿಯ ಹಾಗೆ ಇರ್ತಿದ್ಲು ಅಂದ. ಈ ಕತೆ ಇನ್ನು ಮುಂದುವರಿಯುವುದು. ವಿಡಿಯೋಗಳು ಇಷ್ಟ ಆಗ್ತಾ ಇದೆ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡೋದನ್ನು ಮಾತ್ರ ಮರಿಬೇಡಿ. Thank you, thank you so much.